ಆ ಪಾರಿವಾಳಗಳಿಗೆ ಇವತ್ತಿನ ಅನಾಥ ಪ್ರಜ್ಞೆ ಕಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ಇದನ್ನ ಮಾಡಬಾರ್ದು ಅಂತ ನಾವು ಸಾಮಾಜಿಕ ಚಳುವಳಿಗಾರರು ಪಾರಿವಾಳನ ವಿಕೇಂದ್ರೀಕರಣ ಮಾಡಿ ಅಲ್ಲೂ ಹಾಕಿ, ಇನ್ನೊಂದ್ ಕಡೆನೂ ಹಾಕಿ, ಮತ್ತೊಂದ್ ಕಡೆನೂ ಹಾಕಿ. ಪಾರಂಪರಿಕ ಕಟ್ಟಡಗಳು ಬರೀ ಪಾರಿವಾಳಗಳಿಂದ ಹಾಳಾಗಿದ್ಯೋ, ಮೇಂಟೆನೆನ್ಸ್ ಇಂದ ಹಾಳಾಗಿದ್ಯೋ, ಹೆಗಣಗಳಿಂದ ಹಾಳಾಗಿದ್ಯೋ, ಇಲ್ಲಾಂದ್ರೆ ಹೆಗಣದಂತೆ ಇರ್ತಕ್ಕಂಥ ಅಧಿಕಾರಿಗಳಿಂದ ಹಾಳಾಗಿದ್ಯೋ, ಇದು ಮುಖ್ಯ.
ಆ ಪಾರಿವಾಳಗಳನ್ನ ಇಷ್ಟು ವರ್ಷ ನಮ್ಮ ಯಾರೇ ಒಂದು ಸಂಘ ಸಂಸ್ಥೆಯವರು ಇರ್ಬೋದು, ಅಲ್ಲಿ ಬಂದಿದ್ದೇನೆ ಏಕಾಏಕಿ ಅದಕ್ಕೆ ಆಹಾರ ನಿಲ್ಸಿದ್ರಲ್ಲ, ತಪ್ಪಲ್ವಾ?
ಓ, ಪ್ರಾಣಿಗಳಿಗೆ ಆಹಾರ ಹಾಕೋದು ಅಪರಾಧ ಅಂತ ಕೊಡ್ಲಿ, ಕೋರ್ಟ್ಗೆ ಹೋಗೋಣ. ಅದ್ರಲ್ಲಿ ಏನಂತೆ, ಕೋರ್ಟ್ ನ್ಯಾಯಾಲಯ ಇದೆ ಅಲ್ವಾ, ಕೋರ್ಟ್ಗೆ ಹೋಗೋಣ. ನಾವು ಚಳುವಳಿಗಾರರು ಚಳುವಳಿಯಿಂದ ಹಿಂದೆ ಸರಿಯೋ ಪ್ರಶ್ನೆನೇ ಇಲ್ಲ.
ನಮ್ಮ ಮೈಸೂರಿನ ಮಹಾರಾಜರು ಇವತ್ತಿನ ದಿನ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಆಹಾರ ಹಾಕ್ಬೇಡಿ, ಈ ರೀತಿ ಒಂದು ಯಾವ್ದೋ ಒಂದು ಜಿಲ್ಲಾಧಿಕಾರಿಗಳು ಯಾವ್ದೋ ಮೌಖಿಕವಾಗಿ ರೈಟಿಂಗ್ ಅಲ್ಲಿ ಯಾವ್ದು ಕೊಟ್ಟಿಲ್ಲ.
ತುಂಬಾ ಇದೆ, ಒಂದು ಎರಡ್ ಮೂರ್ ಸಾವಿರ ಪಕ್ಷಿಗಳಿದೆ. ಆನೆ ಲದ್ದಿ ತಿಂತಾ ಇದ್ದೇವೆ ನಿನ್ನೆ ಹೊಟ್ಟೆ ಹಸುವಿನಿಂದ, ಆನೆ ಲದ್ದಿ ತಿಂತಾ ಇದೆ ನಿನ್ನೆ.
ಪಾರಂಪರಿಕ ಕಟ್ಟಡ ಮಹಾರಾಜರ ಕೊಡುಗೆ, ಅದನ್ನ ನೋಡ್ಕೊಳ್ಳುವಂತ ಜವಾಬ್ದಾರಿ ಸರ್ಕಾರ ಯಾರಿಗೆ ಕೊಟ್ಟಿದೆ? ಪಾರಂಪರಿಕ ಇಲಾಖೆ ಅಂತಾನೆ ಒಂದಿದೆ. ಏನ್ ಮಾಡ್ತಾ ಇದೆ? ಅವ್ರು ಸಂಬಳ ತಿಳ್ಕೊಂಡು ಕೂತಿದಾರ? ಎಕ್ಸಿಬಿಷನ್ ಒಳಗಡೆ ಇದೆಯಲ್ಲ ಪಾರಂಪರಿಕ ಇಲಾಖೆ, ನೋಡಿ ಹೋಗಿ ಅಲ್ಲಿ ಏನ್ ಕೆಲ್ಸನೂ ಮಾಡಲ್ಲ ಅವರು.
ಸ್ಟಾಪ್ ಮಾಡಿರೋದಕ್ಕೆ ಆಹಾರ ಇಲ್ಲ ಅವಕ್ಕೆ. ಆನೆ ಲದ್ದಿ ತಿಂತ, ಆನೆ ಸರ್ಕಲ್ ಅಲ್ಲಿ ಲದ್ದಿ ಹಾಕೋಗುತ್ತಲ್ಲ, ಅದನ್ನ ತಿಂತಾ ಇದೆ, ಆನೆ ಲದ್ದಿ ತಿಂತಾ ಇದೆ.
ಸೊ ಹಾಗೆ ಪಾಪ ನಿನ್ನೆಯಿಂದ ಊಟ ಇಲ್ಲದೆ ಇರೋದ್ರಿಂದ ಅದು ಆನೆ ಲದ್ದಿ ತಿಂತು ಅಂತ ಕೇಳ್ಪಟ್ಟೆ. ಅದಕ್ಕೆ ಮನ ನೊಂದು ಕೆಲವು ಸಂಘಟನೆಯವರು ನಾವೆಲ್ಲ ಬೆಳಗ್ಗೆ ಹೋಗಿದ್ದೇನೆ ಹಾಕಿ ಬಂದ್ವಿ, ನವಣೆ ತಗೊಂಡೋಗಿದ್ವಿ, ಮುಂದಕ್ಕೂ ಹಾಕ್ತೀವಿ.
ನಿನ್ನೆ ಒಂದು ಸಾರ್ವಜನಿಕ ಸಭೆ ನಡೆಯುತ್ತೆ. ಅದಕ್ಕೂ ಮುಂಚೆ ಒಂದಷ್ಟು ವಿವಾದಗಳೆದ್ದಿರ್ತದೆ. ಮೈಸೂರಿನಲ್ಲಿ, ಮೈಸೂರಿನ ಅರಮನೆ ಉತ್ತರ ದ್ವಾರದಲ್ಲಿರ್ತಕ್ಕಂಥ ಒಂದು ಜಾಗದಲ್ಲಿ ಪಾರಿವಾಳಗಳಿಗೆ ಆಹಾರ ಹಾಕ್ಬಾರ್ದು ಅಂತ ಹಲವಾರು ದಿನಗಳಿಂದ ಚರ್ಚೆ ಗ್ರಾಸವಾಗಿರ್ತಕ್ಕಂಥದ್ದು. ಇದು ಇಷ್ಟೊಂದು ತೀವ್ರಕ್ಕೆ ತೀವ್ರತೆಗೆ ಹೋಗುತ್ತೆ ಅಂತ ನಮಗೂ ಗೊತ್ತಿರಲಿಲ್ಲ. ಇದನ್ನು ನಿಷೇಧ ಮಾಡ್ತಾರೆ ಅಂತ ಅಂತಲೂ ನಮ್ಗೆ ಅನ್ಸ್ಕೊಂಡಿರಲಿಲ್ಲ, ನಾವು ಅಂದ್ಕೊಂಡಿರಲಿಲ್ಲ. ಇದು ಜೈನ್ ಸಮುದಾಯದ ಒಂದು ಸ್ಥಾನಿಕ ಮನ್ನ ಒಂದು ಪಂಗಡ. ಇವರು ವ್ಯಾಪಾರಸ್ಥರು. ಇವರು ಒಂದು ಎಪ್ಪತ್ತೈದರಿಂದ ಎಂಬತ್ತು ಕೆ ಜಿ, ನೂರು ಕೆ ಜಿ ತನಕ ಆಹಾರ ಧಾನ್ಯಗಳನ್ನು ಪ್ರತಿನಿತ್ಯ ಪಾರಿವಾಳಗಳಿಗೆ ಹಾಕ್ತಾಯಿದ್ರು. ಇವತ್ತು ಒಂದು ನಾಲ್ಕೈದು ಸಾವಿರ ಪಾರಿವಾಳಗಳು ದಿನ ಬೆಳಗ್ಗೆ ಬರುವಂಥ ಕೆಲಸಗಳನ್ನಾಗಿದೆ. ಯಾರಿಗೋ ಅನ್ನಿಸ್ಬಿಡ್ತು ಈ ಪಾರಿವಾಳದ ಹೆಕ್ಕೆಯಿಂದ ಪಾರಂಪರಿಕ ಕಟ್ಟಡಗಳಿಗೆ ಹಾನಿ ಉಂಟಾಗುತ್ತೆ ಅಂತ. ಅದನ್ನು ಮಹಾರಾಜರು ಗಮನಕ್ಕೆ ತಗೊಂಡು ಬಂದರು. ನನಗೂ ತಿಳುವಳಿಕೆ ಕೊರತೆ ಇರ್ಬೋದು, ಮಹಾರಾಜರಿಗೂ ತಿಳುವಳಿಕೆ ಕೊರತೆ ಇರ್ಬೋದು, ಚಳುವಳಿ ಯಾರು ಮಾಡಿದ್ರೆ ಅವ್ರಿಗೂ ತಿಳುವಳಿಕೆ ಕೊರತೆ ಇರ್ಬೋದು. ಆದರೆ ವಿಜ್ಞಾನ ಮುಖ್ಯ ಅಲ್ಲ ಇಲ್ಲಿ. ಯಾರದೇ ತಿಳುವಳಿಕೆ ಕೊರತೆ ಇದ್ದರೂ ವಿಜ್ಞಾನ ಮುಖ್ಯ. ವಿಜ್ಞಾನ ಏನು ಹೇಳುತ್ತೆ? ಇದು ರಾಕೆಟ್ ಸೈನ್ಸ್ ಅಲ್ಲ, ಎಲ್ಲರಿಗೂ ಗೊತ್ತಿರೋ ಅಂಥದ್ದು. ಗೂಗಲಲ್ಲಿ ಸರ್ಚ್ ಮಾಡಿದಾಗ ಹೆಚ್ ಐ ವಿ ಪಾಸಿಟಿವ್ ಬಗ್ಗೆ ಹೇಳುತ್ತೆ, ಹೆಚ್ ಐ ವಿ ವೈರಸ್ ಬಗ್ಗೆ ಹೇಳುತ್ತೆ, ಅದಕ್ಕೆ ಔಷಧಿನೇ ಇಲ್ಲ ಅಂತ. ಆದರೆ ಎಲ್ಲಿ ಔಷಧಿ ಇಲ್ಲ? ದೇಹದ ಒಳಗಡೆ ಇದ್ದಾಗ ಮಾತ್ರ ಔಷಧಿ ಇಲ್ಲ, ಹೊರಭಾಗಕ್ಕೆ ಬಂದಂಥ ಸಂದರ್ಭಗಳಲ್ಲಿ ಅದು ಸತ್ತೋಗುತ್ತೆ. ಹಂಗೇನೆ ಪಾರಿವಾಳದ ಹೆಕ್ಕೆಯಿಂದ ಬರ್ತಕ್ಕಂಥ ಯೂರಿಕ್ ಆ್ಯಸಿಡ್ ಏನಿದೆಯೋ ಅದು ಗಾಳೀಲಿ ಬಂದಂಥ ಸಂದರ್ಭಗಳಲ್ಲಿ ಅದು ಡೈಲ್ಯೂಟ್ ಆಗ್ತಾ ಹೋಗುತ್ತೆ. ಅದರಿಂದ ಯಾವುದೇ ರೀತಿಯ ಸಮಸ್ಯೆಗಳು ಉದ್ಭವ ಆಗಲ್ಲ. ಇದು ನಂಬರ್ಸ್ ಜಾಸ್ತಿ ಆಗ್ತಿದೆ ಅಂತಾರೆ. ನಂಬರ್ಸ್ ಜಾಸ್ತಿ ಆಗ್ತಿದೆ ಅಂದರೆ ನೀವು ವಿಕೇಂದ್ರೀಕರಣ ಮಾಡಬೇಕು. ಪಾರಿವಾಳಕ್ಕೆ ಆಹಾರ ಹಾಕೋದನ್ನೇ ನಿಲ್ಲಿಸ್ಬಿಡ್ತು ಅಂದರೆ ಯಾರೋ ದಾನಿಗಳು ಕೊಡ್ತಾರೆ, ಏನೋ ಒಂದು ಕೊಡ್ತಾ ಇರ್ತಾರೆ. ಆ ಪಾರಿವಾಳಗಳಿಗೆ ಇವತ್ತಿನ ಅನಾಥ ಪ್ರಜ್ಞೆ ಕಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ಇದನ್ನು ಮಾಡಬಾರ್ದು ಅಂತ ನಾವು ಸಾಮಾಜಿಕ ಚಳುವಳಿಗಾರರು ಪಾರಿವಾಳನ ವಿಕೇಂದ್ರೀಕರಣ ಮಾಡಿ ಅಲ್ಲೂ ಹಾಕಿ, ಇನ್ನೊಂದು ಕಡೆನೂ ಹಾಕಿ, ಮತ್ತೊಂದು ಕಡೆನೂ ಹಾಕಿ ಔಷಧಿ ಹೊಡಿತಾರೆ. ನವಿಲು ಬರಬಾರ್ದು, ಪಾರಿವಾಳ ಬರಬಾರ್ದು, ಅಳಿಲ್ ಬರಬಾರ್ದು ಅಂತ ಹೊಲಗಳಿಗೆ ಗದ್ದೆಗಳಿಗೆ ಔಷಧಿ ಹೊಡಿತಾರೆ. ಇನ್ನೆಲ್ಲೋಗ್ಬೇಕು ಅವರು? ಅವೆಲ್ಲದು ಎಲ್ಲೋಗ್ಬೇಕು? ಸಸ್ಯಾಹಾರಿ ಪ್ರಾಣಿಗಳು, ಪ್ರಾಣಿ ಪಕ್ಷಿಗಳು ಎಲ್ಲೋಗ್ಬೇಕು? ಮಾಂಸಾಹಾರಿ ಪ್ರಾಣಿ ಮಾಂಸಾಹಾರಿ ಪ್ರಾಣಿ ಪಕ್ಷಿಗಳು ಏನೋ ಒಂದು ತಿನ್ಕೋತವೆ, ಹದ್ದು ಹಾರಾಡ್ತಿರುತ್ತೆ, ಹಾವು ತಿನ್ಕೊಳ್ಳುತ್ತೆ, ಇನ್ನೊಂದು ತಿನ್ಕೊಳ್ಳುತ್ತೆ, ಇಲಿ ತಿನ್ಕೊಳ್ಳುತ್ತೆ. ಸಸ್ಯಾಹಾರಿ ಪ್ರಾಣಿಗಳು ಎಲ್ಲೋಗ್ಬೇಕು? ಯಾರು ಕೈ ಎತ್ತಿ ಏನು ಹಾಕಲ್ಲ ಅಂತ ಸಂದರ್ಭದಲ್ಲಿ ಕೈ ಎತ್ತಿ ಕೊಡೋ ಕಡೆನೇ ಹೋಗ್ಬೇಕಾಗುತ್ತೆ. ಸ್ವಾವಲಂಬಿಗಳಾಗಬೇಕು, ಅದು ಪರಾವಲಂಬಿಗಳಾಗಬಾರ್ದು. ಈಗ ಪಾರಂಪರಿಕ ಕಟ್ಟಡಗಳು ಪಾರಂಪರಿಕ ಕಟ್ಟಡಗಳು ಬರೀ ಪಾರಿವಾಳಗಳಿಂದ ಹಾಳಾಗಿದೆಯೋ, ಮೇಂಟೆನೆನ್ಸಿಂದ ಹಾಳಾಗಿದೆಯೋ, ಹೆಗಣಗಳಿಂದ ಹಾಳಾಗಿದೆಯೋ, ಇಲ್ಲಾಂದರೆ ಹೆಗಣದಂತೆ ಇರ್ತಕ್ಕಂಥ ಅಧಿಕಾರಿಗಳಿಂದ ಹಾಳಾಗಿದೆಯೋ? ಇದು ಮುಖ್ಯ. ಹಾಳಾಗಿದೆ ಸತ್ಯ, ಆಯಿತಾ? ಹೆಗಣದಂತಿರ್ತಕ್ಕಂಥ ಅಧಿಕಾರಿಗಳಿಗೆ ಪಾರಂಪರಿಕ ಸಮಿತಿ ಇದೆ, ಏನು ಮಾಡ್ತಿರ್ತಾರೆ ಅವರು? ಸರ್ಕಾರದಿಂದ ಬರುವಂಥ ಅನುದಾನಗಳಲ್ಲಿ ಎಷ್ಟು ಕಮಿಷನ್ ಹೊಡಿತಾರೆ? ಈಗ ಕ್ಲಾಕ್ ಟವರ್ ಬಗ್ಗೆ ಹೇಳಿದ್ರು, ಕ್ಲಾಕ್ ಟವರಲ್ಲಿ ಎಷ್ಟು ಕಮಿಷನ್ ಹೊಡೆದಿದ್ದಾರೆ? ಎಮ್ ಸ್ಯಾಂಡ್ ಉಪಯೋಗಿಸಿದ್ದಾರೆ, ಒರಿಜಿನಲ್ ಮಣ್ಣು ಉಪಯೋಗಿಸಿದ್ದಾರೆ. ಅಲ್ಲಿ ಅಲ್ಲಿ ಯಾವ ಮಣ್ಣು ಉಪಯೋಗಿಸ್ಬೇಕು? ಒರಿಜಿನಲ್ ಮಣ್ಣು ಉಪಯೋಗಿಸ್ಬೇಕಲ್ವ, ಮರಳು ಮರಳು ಉಪಯೋಗಿಸ್ಬೇಕಲ್ವ? ಎಮ್ ಸ್ಯಾಂಡ್ ಏನಕ್ಕೆ ಉಪಯೋಗಿಸಿದ್ರು? ಯಾರಿಂದ ಹಾಳಾಗಿರೋದು ಕ್ಲಾಕ್ ಟವರು? ಹೆಗ್ಗಣಗಳಿರ್ತಕ್ಕಂಥ ಹೆಗ್ಗಣಗಳಾಗಿರ್ತಕ್ಕಂಥ ಅಧಿಕಾರಿಗಳಿಂದ ಹಾಳಾಗಿರೋದು. ಒಂದು ಪಾರಿವಾಳ ಪಾರಿವಾಳ ಎಲ್ಲೋ ಕೂತ್ಕೊಳ್ಳುತ್ತೆ, ಹೋಗಿ ಕೂತ್ಕೊಂಡೇ ಕೂತ್ಕೊಳ್ಳುತ್ತೆ ಅಲ್ಲಿ. ಇವತ್ತೇನಿಲ್ಲ ಅಲ್ಲಿ. ಆಮೇಲೆ ಪಾರಿವಾಳ ನೆಕ್ಸ್ಟ್ ಬುಕ್ಕಲ್ಲಿ ನೋಡಬೇಕಾಗುತ್ತೆ. ಬುಕ್ಕಲ್ಲಿ ನೋಡಿ, ಈಗ ಗಿಣಿಗಳು, ಈಗ ನಾವೇ ಕೇಳ್ದಂಗೆ ಅವತ್ತಿನ ಕಾಲದಲ್ಲಿ ಕೆ ಆರ್ ಹಾಸ್ಪಿಟ್ಲಿಂದ ಬರ್ಬೇಕು ಎಷ್ಟೋ ಗಿಣಿಗಳಿತ್ತು ಆ ರಸ್ತೆಗಳಲ್ಲಿ, ಗುಬ್ಬಚ್ಚಿಗಳೆಲ್ಲ ಒಟ್ಟಾಗಿದೆ. ಯಾರೋ ಒಬ್ರು ಚಳುವಳಿಗಾರರು, ಒನ್ ಫಾರ್ ಆಗಿರೋ ಚಳುವಳಿಗಾರರು ಅವ್ರಿಗೆ ಅವ್ರಿಗೇನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಹೋಗ್ಬಿಟ್ಟು ಡೈವರ್ಟ್ ಮಾಡಿಬಿಟ್ಟು ಅವರ ಮನಸ್ಥಿತಿನ ಈ ಥರ ಮಾಡಿಬಿಟ್ಟಿದ್ದಾರೆ. ನಾವು ಕೂತ್ಕೊಂಡು ಮಾತಾಡಿ ಇದನ್ನು ವಿಕೇಂದ್ರೀಕರಣ ಮಾಡಿ ಬಗೆಹರಿಸುವಂಥ ಒಂದು ಪ್ರಕ್ರಿಯೆನ ಮಾಡೋಣ ಅಂತ ಅಂದ್ಬಿಟ್ಟು ಅಂತ ನನ್ನ ಈ ಮೂಲಕ ಒತ್ತಾಯವನ್ನು ನಾವು ನೆನ್ ಬೆಳಗ್ಗೆ ಹಾಕಿದ್ದೀವಿ. ಪೊಲೀಸವರು ತಡೆ ಹಿಡಿದ್ರು. ನಾವು ಪೊಲೀಸವ್ರಿಗೆ ಪ್ರಶ್ನೆ ಕೇಳಿದ್ವಿ, ನಿಮಗೆ ಮೌಖಿಕ ಆದೇಶ ಇದೆ, ಬರವಣಿಗೆಯಲ್ಲಿ ಏನಾದ್ರು ಆದೇಶ ಇದೆಯಾ, ಗ್ರೀನಿಂಗ್ ಆದೇಶ ಇದೆಯಾ ಅಂತ. ಇಲ್ಲ ಅಂತಂದರು. ನಾಳೆನೂ ಹಾಕ್ತೀವಿ, ಕೇಸ್ ಹಾಕಂಗಿದ್ರೆ ಹಾಕಲಿ, ಬರವಣಿಗೆಯಲ್ಲಿ ಆಸೆ ಆದೇಶ ಇಲ್ಲ ಅಂದಮೇಲೆ ಕೇಸ್ ಹಾಕಲಿ, ಕೋರ್ಟ್ಗೆ ಹೋಗ್ತೀವಿ. ಇಲ್ಲ ಬರವಣಿಗೆಯಲ್ಲಿ ಕೊಡಲಿ, ಓ ಪ್ರಾಣಿಗಳಿಗೆ ಆಹಾರ ಹಾಕೋದು ಅಪರಾಧ ಅಂತ ಕೊಡಲಿ, ಕೋರ್ಟ್ಗೆ ಹೋಗೋಣ. ಅದರಲ್ಲಿ ಏನಂತೆ, ಕೋರ್ಟಿನ ನ್ಯಾಯಾಲಯ ಇದೆ ಅಲ್ವಾ, ಕೋರ್ಟ್ಗೆ ಹೋಗೋಣ. ನಾವು ಚಳುವಳಿಗಾರರು ಚಳುವಳಿಯಿಂದ ಹಿಂದೆ ಸರಿಯೋ ಪ್ರಶ್ನೆನೇ ಇಲ್ಲ. ಬಹುಶಃ ಮೈಸೂರು ಮಹಾರಾಜರು ಇದ್ರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಗೋಬೇಕು, ಯೋಚನೆ ಮಾಡಿ ನಿರ್ಧಾರ ತಗೋಬೇಕು. ಯಾಕೆ ಅಂದರೆ ಪಾರಂಪರಿಕ ಕಟ್ಟಡಗಳು ಹಾಳಾಗುತ್ತೆ ಅನ್ನೋದು ಕೂಡ ಒಂದು ಭಾಗ ಇರ್ಬೋದು. ಆದರೆ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಹಾಕಲಿಲ್ಲ ಅಂದರೆ ಪಾರಂಪರಿಕ ಕಟ್ಟಡಗಳು ಉಳಿಯುತ್ತೆ ಅನ್ನೋದಿದೆಯಲ್ಲ, ಅದು ತಪ್ಪು. ಅದು ಮೈಸೂರು ಮಹಾರಾಜರು ಕೂಡ ಇದನ್ನು ಯೋಚನೆ ಮಾಡಬೇಕು. ನಾವು ಅವ್ರನ್ನ ಭೇಟಿ ಮಾಡ್ತೀವಿ, ನಾವೆಲ್ಲ ಚಳಿಗಳಿಗಾರರು ಭೇಟಿ ಮಾಡಿ ಅವ್ರಿಗೆ ಇದನ್ನು ಮನವರಿಕೆ ಮಾಡುವಂಥ ಕೆಲಸಗಳು ತುಂಬ ಇದೆ. ಈ ಒಂದು ಎರಡು ಮೂರು ಸಾವಿರ ಪಕ್ಷಿಗಳಿದೆ. ಆನೆ ಲದ್ದಿ ತಿಂತಾ ಇದ್ದೇವೆ ನಿನ್ನೆ ಹೊಟ್ಟೆ ಹಸುವಿನಿಂದ, ಆನೆ ಲದ್ದಿ ತಿಂತಾ ಇದೆ ನಿನ್ನೆ. ಸ್ಟಾಪ್ ಮಾಡಿರೋದಕ್ಕೆ ಆಹಾರ ಇಲ್ಲ ಅವಕ್ಕೆ, ಆನೆ ಲದ್ದಿ ತಿಂತ, ಆನೆ ಆ ಸರ್ಕಲಲ್ಲಿ ಲದ್ದಿ ಹಾಕೋಗುತ್ತಲ್ಲ ಅದನ್ನು ತಿಂತಾ ಇದೆ, ಆನೆ ಲದ್ದಿ ತಿಂತಾ ಇದೆ. ಇಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆಯಲ್ಲ, ಇದನ್ನು ನಾವು ಯೋಚನೆ ಮಾಡಬೇಕು. ಅರಮನೆ ಕೈ ಜೋಡಿಸಿದೆ ಅನ್ನೋದಕ್ಕಿಂತ ಮುಖ್ಯವಾಗಿ ಅವ್ರಿಗೆ ಯಾರೋ ಏನೋ ಹೇಳಿದಾರಲ್ಲ, ಆ ಆ್ಯಂಗಲಲ್ಲಿ ಯೋಚನೆ ಮಾಡ್ತಾ ಇದ್ದಾರಲ್ಲ, ಇನ್ನೊಂದು ಆ್ಯಂಗಲ್ ಇದೆ ಅನ್ನೋದನ್ನು ಕೂಡ ನಾವು ಮರ ಮನವರಿಕೆ ಮಾಡಿಕೊಡ್ಬೇಕು. ಅವರನ್ನು ಭೇಟಿ ಮಾಡಿ ಈ ವಿಚಾರವಾಗಿ ಈ ವಿಚಾರದ ತೀವ್ರತೆ ಹೆಂಗಿದೆ ಅನ್ನೋದನ್ನು ನಾವು ಹೇಳಬೇಕು ಅನ್ನೋದು ನನ್ನ ಅಭಿಪ್ರಾಯ ಹಾಗೂ ನಮ್ಮ ಸ್ನೇಹಿತರ ಅಭಿಪ್ರಾಯ ಕೂಡ. ನಿಲ್ಸೋದಿಲ್ಲ ನಿಲ್ಸೋದಿಲ್ಲ ಕೇಸ್ ಹಾಕಿದ್ರು ನಿಲ್ಸೋದಿಲ್ಲ, ಏನು ಮಾಡೋದು ನಿಲ್ಸೋದಿಲ್ಲ. ನಮ್ಮ ಕೈಲಿ ಏನಾಗುತ್ತೆ ನಾವು ಹಾಕ್ತಾನೆ ಇರ್ತೀವಿ. ಸಾರ್ವಜನಿಕ ಪ್ರಾಣಿ ಪ್ರಿಯರು ಧೈರ್ಯದಿಂದ ಬಂದು ನಮ್ಮ ಜೊತೆ ಕೈ ಜೋಡಿಸಿ, ನಾವು ಬೆಳಗ್ಗೆ ಹಾಕ್ತೀವಿ, ನಾವು ನೀವು ಧೈರ್ಯದಿಂದ ಬಂದು ಕೈ ಜೋಡಿಸಿ. ನೀವು ಕೈ ಜೋಡಿಸ್ಲಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ನಾವು ಬೀದಿಗೆ ಬಂದ್ಬಿಟ್ಟಿದ್ದೀವಿ, ಪೊಲೀಸ್ರ ಜೊತೆ ಬ ಜಗಳಾಡೋಕೆ ನಿಂತ್ಕೊಬಿಟ್ಟಿರ್ತೀವಿ, ನೀವು ನಮ್ಮ ಜೊತೆ ಬಂದು ಕೈ ಜೋಡಿಸಿ.
ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ಒಂದು ಎರಡು ಮೂರು ತಿಂಗಳಿಂದ ನಮ್ಮ ಮೈಸೂರು ನಗರದಲ್ಲಿ ಒಂದು ಈ ಪಾರಿವಾಳದ ಬಗ್ಗೆ ನಮ್ಮ ಮಾಧ್ಯಮದಲ್ಲಿ ನಾವು ವಿಚಾರಗಳನ್ನ ನೋಡ್ತಾ ಇದ್ವಿ. ಒಬ್ಬರು ಪರ ಇದ್ದರು, ಒಬ್ಬರ ವಿರೋಧ ಇದ್ದರು. ಯಾಕೆ ಈಗ ಆಗ್ತಾ ಇದೆ ಪಾರಿವಾಳದ ಬಗ್ಗೆ ಅಂತ ನಾವು ಗಮನ ಹರಿಸ್ತಾ ಇದ್ವಿ. ದಿಢೀರಂತ ಮೊನ್ನೆ ದಿನ ಒಂದು ಕೆಲವು ಸಂಘಟನೆಗಳು ಮತ್ತು ಮಹಾರಾಜರು ಸೇರಿಕೊಂಡು ಅಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿಕೊಂಡು ಅವರೇ ಎಂದೇ ಅಧಿಕಾರಿಗಳು ಎಲ್ಲ ಸೇರಿಕೊಂಡು ನಮ್ಮ ಗಮನಕ್ಕೆ ಬಂದೇ ಇಲ್ಲ. ಕೆಲವ್ರು ಕೇಳ್ತಾರೆ ನೀವು ಯಾಕೆ ಬಂದಿಲ್ಲ ಅಂತೇಳಿ, ನಮ್ಮ ಗಮನಕ್ಕೆ ಬಂದಿಲ್ಲ. ಸೊ ನಾನೇನು ಹೇಳೋದು ಹೇಳಂದರೆ, ಇತ್ತೀಚೆಗೆ ಏಕೆ ಅದು ಎಂಟತ್ತು ವರ್ಷದಿಂದ ಅಲ್ಲಿ ಪಾರಿವಾಳಗಳಿಗೆ ಧಾನ್ಯಗಳನ್ನ ಹಾಕ್ತಾ ಇದ್ದಾರೆ. ಆವಾಗ ಯಾರ ಗಮನಕ್ಕೂ ಬರಲಿಲ್ವಾ ಅಲ್ಲಿ ಹೋರಾಟ ಮಾಡಿದವ್ರಿಗೆ? ಈಗ ಸಡನ್ನಾಗಿ ಬಂತು ಅಂದಾಗ ಅದಕ್ಕೊಂದು ಪರ್ಯಾಯ ವ್ಯವಸ್ಥೆ ಮಾಡದೆ ಯಾಕೆ ಈ ಥರ ಮಾಡಿದ್ರು? ನಾನು ಹೇಳೋದಿಷ್ಟೇ, ಹಾಕಿ ಅಂತಲೂ ಹೇಳಲ್ಲ, ಹಾಕಬೇಡಿ ಅಂತಲೂ ಹೇಳಲ್ಲ. ನನ್ನ ಒಂದು ಸಾಕಿದ್ರೆ, ಯಾವ್ದಾದ್ರು ಒಂದು ಪ್ರಾಣಿನ ಸಾಕಿದ್ರೆ ಇಲ್ಲ ಒಂದು ಗಿಡ ಹಾಕಿದ್ರೆ ಅದು ಬೆಳೆಯೋವರೆಗೂ ನೋಡ್ಕೋಬೇಕು. ಅದೇ ರೀತಿ ಈಗ ಅಲ್ಲಿ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಅಲ್ಲಿ ಧಾನ್ಯ ಹಾಕ್ತಿರುವಾಗ ಇಷ್ಟು ದಿನ ನೋಡ್ದೇನೆ, ಇಷ್ಟು ದಿನ ಪಾರಂಪರಿಕ ಕಟ್ಟಡ ಹಾಳಾಗ್ತಿದೆ ಅನ್ನೋದನ್ನ ನೋಡ್ದೇನೆ ಏಕಾಏಕಿ ನಿನ್ನೆಯಿಂದ ಅದಕ್ಕೆ ಆಹಾರ ಆಗ್ತಾಯಿಲ್ಲ. ಈಗ ನಾವೇ ಆಗಲಿ ಒಂದು ಸ್ಥಳಕ್ಕೆ ಊಟಕ್ಕೆ ಅಂತ ಹೋದಾಗ ಅಲ್ಲಿ ಬಾಗ್ಲಾಕಿದ್ರೆ ಎಷ್ಟು ನಮಗೆ ತೊಂದರೆ ಆಗುತ್ತೆ, ಊಟ ಸಿಕ್ಕಲಿಲ್ಲ ಅಂತೇಳಿ. ನಾವು ಬಾಯಿ ಬಿಟ್ಟು ಎಲ್ಲಿದೆ ಅಂತೇಳಿ ಬೇರೆ ಕಡೆ ಹೋಗಿ ಊಟ ಮಾಡಿ ಬರ್ತೀವಿ. ಆದರೆ ಪಕ್ಷಿಗಳು ಏನು ಮಾಡ್ತವೆ, ಅದಕ್ಕೆ ನಾವು ದಿನ ಇಲ್ಲಿ ಬಂದರೆ ಊಟ ಸಿಗುತ್ತೆ ಅಂತ ಬಂದು ಬಂದು ಹೋಗ್ತಿರುತ್ತೆ. ಇಂಥ ಸಂದರ್ಭದಲ್ಲಿ ಈ ಥರ ಮಾಡಿದಾರಲ್ಲ ಏಕಾಏಕಿ, ನಿಜವಾಗ್ಲೂ ಮೊದಲೇ ಹೇಳ್ತಾರೆ ಶಾಪ ಗಿಣಿ ಮತ್ತು ಪಾರಿವಾಳದಿಂದ ಶಾಪ ಅಂತ. ಇವರು ಈಗ ಮಾಡಿರೋದ್ರಿಂದ ನಮಗೆ ತುಂಬ ಬೇಜಾರಾಗ್ತಿದೆ. ಯಾರು ಇದನ್ನು ಬೇಕು ಅಂತ ತಡೆದಿದ್ದಾರೆ, ಆಹಾರ ಹಾಕ್ಬಾರ್ದು ಅಂತ. ಅದಕ್ಕೆ ನಾನು ಹೇಳ್ತಿದ್ದೀನಲ್ಲ, ನಮ್ಮ ಮೈಸೂರಿನ ಮಹಾರಾಜರು ನಮ್ಮ ಒಂದು ಕೊಡುಗೆ ಇದೆ, ವಿದ್ಯೆಗಿರ್ಬೋದು, ಮತ್ತು ಒಂದು ಯಾರೇ ವಲಸಿಗರು ಬಂದರೆ ಅವ್ರಿಗೆ ಆಹಾರಕ್ಕಿರ್ಬೋದು, ವಿದ್ಯಾಭ್ಯಾಸಕ್ಕೆ ಎಲ್ಲದಕ್ಕೂ ಒಂದು ಕೊಡುಗೆನ ಕೊಡ್ತಿದ್ದವರು. ಇವತ್ತಿನ ದಿನ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಆಹಾರ ಹಾಕಬೇಡಿ ಈ ರೀತಿ ಒಂದು ಯಾವುದೋ ಒಂದು ಜಿಲ್ಲಾಧಿಕಾರಿಗಳು ಯಾವುದೋ ಮೌಖಿಕವಾಗಿ ರೈಟಿಂಗಲ್ಲಿ ಯಾವುದೂ ಕೊಟ್ಟಿಲ್ಲ. ಸುಮ್ಮನೆ ಒಂದು ನಾನು ನೋಡಿದೆ ಪತ್ರನ, ಎಲ್ಲ ಕೇಳ್ಪಟ್ಟಿರೋದು ಸರ್, ನಾವು ಯಾವುದು ಹುಟ್ಟಾಕಿಲ್ಲ. ಯಾವುದೇ ಒಂದಾಗಲಿ, ಈಗ ಮೊಲ ಸಾಕಿದ್ರೆ ಶಾಪ ಅಂತ ಹೇಳ್ತಾರೆ, ಕೆಲವ್ರು ಸಾಕ್ತಾರೆ, ಗಿಣಿ ಸಾಕಿದ್ರೆ ಶಾಪ, ಅದು ಕೆಲವ್ರು ಸಾಕ್ತಾರೆ, ಕೆಲವ್ರು ಸಾಕಲ್ಲ. ಇರೋದನ್ನ ನಾವು ಹಿಂದಿನ ಈಗ ಎಲ್ಲರೂ ಪ್ರತಿಯೊಂದೂ ನಾವು ನೋಡ್ತಿರೋದು ಹೀಗೇನೆ. ಮಹಾರಾಜರದೇ ನೋಡಿದ್ರೆ ಒಂದು ಸಂತತಿಗೆ ಸಂತಾನೋತ್ಪತ್ತಿ ಇರುತ್ತೆ, ಇನ್ನೊಂದಿಲ್ಲ ಅಂತೇಳಿ ತಲಕಾಡು ಮರಳಾಗಿ ನಿಮಗೆ ಗೊತ್ತಲ್ವಾ?
ಮಾಲಂಗಿ ಬಡವ ಒಂದು ಮೈಸೂರು ಮಹಾರಾಜರಿಗೆ ಮಕ್ಕಳಾಗ್ದಿರ್ಲಿ ಅಂತ ಒಂದು ಶಾಪ ಇದೆ ಈಗ.
ಸೊ ಹಿಂಗಿರುವಾಗ ಒಂದು ತಲೆಗೆ ಮಕ್ಕಳಾಗಲಿ ಇದೆ. ಅದೇ ರೀತಿ ಹಿಂಗೆ ಒಂದು ನಡೆಸ್ಕೊಂಡು ಬಂದಿರೋದು, ನಾನೇನು ಹುಟ್ಟಾಕಿರೋದಲ್ಲ ಇದೆಲ್ಲ, ಗಾದೆ ಮಾತು ತಲತಲಾಂತರದಿಂದ ಬಂದಿರೋದ್ರಿಂದ ನಾನು ತಟ್ಲಿ ಅಂತ ಹೇಳ್ತಿಲ್ಲ, ಒಳ್ಳೇದಾಗಲಿ ಎಲ್ರಿಗೂ.
ಅಂದ್ರೆ
ನಾನು ಅದನ್ನೇ ಹೇಳ್ತಿರೋದು. ಆ ಪಾರಿವಾಳಗಳನ್ನ ಇಷ್ಟು ವರ್ಷ ನಮ್ಮ ಯಾರೇ ಒಂದು ಸಂಘ ಸಂಸ್ಥೆಯವ್ರು ಇರ್ಬೋದು, ಅಲ್ಲಿ ಬಂದಿದ್ದೇನೆ ಏಕಾಏಕಿ ಅದಕ್ಕೆ ಆಹಾರ ನಿಲ್ಸಿದ್ರಲ್ಲ, ತಪ್ಪಲ್ವಾ? ನಾನು ಅದನ್ನು ಪ್ರಶ್ನೆ ಮಾಡ್ತಾ ಇರೋದು.
ಇದು ಅಮಾನವೀಯತೆ ಅಂತ.
ಹೌದು, ಯಾರಿಗೇ ಆಗಲಿ, ಈಗ ನೀವೇ ಯಾರಾದರೂ ಬನ್ನಿ ಒಂದು ಕಾರ್ಯಕ್ರಮ ಇದೆ ಅಂತ ಕರೆದು ದಿಢೀರಂತ ಏನೋ ಮುಚ್ಚೋಯ್ತು ಅಂದಾಗ ಯಾರಿಗೇ ಆಗಲಿ ಮನಸ್ಸಿಗೆ ನೋವಾಗುತ್ತೆ. ಪಾಪ ಮೂಕ ಪ್ರಾಣಿ, ಮೂಕ ಮರಗಳು, ನಮಗೆ ಇದೇ ಬೇಜಾರು.
ಅಂದ್ರೆ ನಿಮಗೆ ಆಹಾರ
ಇಲ್ಲ ಇಲ್ಲ, ನನ್ನ ವಿಚಾರ ಏನಂದರೆ ಪಾರಂಪರಿಕ ಕಟ್ಟಡ ಮಹಾರಾಜರ ಕೊಡುಗೆ, ಅದನ್ನು ನೋಡ್ಕೊಳ್ಳೋವಂಥ ಜವಾಬ್ದಾರಿ ಸರ್ಕಾರ ಯಾರಿಗೆ ಕೊಟ್ಟಿದೆ? ಪಾರಂಪರಿಕ ಇಲಾಖೆ ಅಂತಲೇ ಒಂದಿದೆ. ಏನು ಮಾಡ್ತಾ ಇದೆ? ಅವ್ರು ಸಂಬಳ ತಿನ್ಕೊಂಡು ಕೂತಿದ್ದಾರಾ? ಎಕ್ಸಿಬಿಷನ್ ಒಳಗಡೆ ಇದೆಯಲ್ಲ ಪಾರಂಪರಿಕ ಇಲಾಖೆ, ನೋಡಿ ಹೋಗಿ ಅಲ್ಲಿ ಏನು ಕೆಲಸನೂ ಮಾಡಲ್ಲ ಅವರು. ನಾ ಸುಮ್ಮನೆ ಸಂಬಳ.
ಸುಮ್ಮನೆ ಸಂಬಳ.
ಏನಾದ್ರು ಅಲ್ಲಿ ಅರ್ಜಿ ತಗೊಂಡವ್ರೆ ಜಿಲ್ಲಾಧಿಕಾರಿಗಳು ಕೊಡಿ, ಅವ್ರ ಅಧ್ಯಕ್ಷತೆ, ಅವರಿಂದ ಕಾಪಿ ಟು ಕಾಪಿ ಟು ಅಂತ ಹೋಗಿ ತಣ್ಣಗಾಗುತ್ತೆ. ನಾನು ಎಷ್ಟೋ ಕಡೆ ನೀವೇ ಬೇಕಾದ್ರೆ ಮಾಧ್ಯಮದವ್ರು ನೋಡ್ಬೋದು, ಮಹಾರಾಜರು ಕೊಟ್ಟಿರೋಂಥ ಕೊಡುಗೆಗಳು ಹಾಸ್ಪಿಟ್ಲ್ ಇರ್ಬೋದು, ವಿದ್ಯಾಭ್ಯಾಸದ್ದು ಇರ್ಬೋದು, ಎಸ್ ಬಿ ಐ ಬ್ಯಾಂಕ್ಗಳು ಇರ್ಬೋದು, ಎಲ್ಲ ಬಿಲ್ಡಿಂಗ್ ಮೇಲೆ ಸಣ್ಣ ಸಣ್ಣ ಮರಗಳು ಹುಟ್ಕೊಂಡಿದೆ. ಅದನ್ನೆಲ್ಲ ಯಾರು ರಿಮೂವ್ ಮಾಡ್ತಾ ಇಲ್ಲ. ಅದು ರಿಮೂವ್ ಮಾಡದೇ ಇರೋ ಕಾರಣಕ್ಕೆ ಬೀಳ್ತಾ ಇದೆ. ಆಮೇಲೆ ನಮ್ಮ ಪಾರಿವಾಳಗಳು ಮರದ ಮೇಲೆ ಕೂರಲ್ಲ, ಅದು ಜಾಸ್ತಿ ಕೂರೋದೆ ಕಟ್ಟಡದಲ್ಲಿ. ನೀವು ಎಲ್ಲೇ ಬೇಕಾದ್ರೆ ವೀಕ್ಷಣೆ ಮಾಡ್ಬೋದು. ಇವರು ಇವತ್ತಿಲ್ಲಿ ಕಾಳು ಹಾಕೋದು ಬೇಡ, ಈಗ ಕಾಳು ಹಾಕೋದು ನಿಲ್ಸಿದ್ರಲ್ಲ, ಪಾರಿವಾಳಗಳೆಲ್ಲ ಹೊರ್ಟೋಗಿದ್ಯಾ? ಎಲ್ಲೂ ಹೋಗಲ್ಲ. ಹೌದು, ಅದು ನಾನು ನಮ್ಮ ಸ್ನೇಹಿತರು ಹೇಳಿದ್ರು, ಪಾಪ ಏನು ಮಾಡುತ್ತೆ ಈಗ ನಮಗೆ ಊಟ ಸಿಗದೆ ಇರುವಾಗ ಜಸ್ಟ್ ನೀರಾರು ಸಿಕ್ಕಿದ್ರೆ ಕುಡಿಯೋಣ, ಇಲ್ಲ ಹಸಿ ಗೆಣಸು ಸಿಕ್ಕಿದ್ರೆ ತಿನ್ನೋಣ ಅಂತ ನಾವು ತಿಂದೇ ತಿಂತೀವಿ. ಸೊ ಹಾಗೆ ಪಾಪ ನಿನ್ನೆಯಿಂದ ಊಟ ಇಲ್ಲದೆ ಇರೋದ್ರಿಂದ ಅದು ಆನೆ ಲದ್ದಿ ತಿಂತು ಅಂತ ಕೇಳ್ಪಟ್ಟೆ. ಅದಕ್ಕೆ ಮನ ನೊಂದು ಕೆಲವು ಸಂಘಟನೆಯವರು ನಾವೆಲ್ಲ ಬೆಳಗ್ಗೆ ಹೋಗಿದ್ದೇನೆ, ಹಾಕಿ ಬಂದ್ವಿ, ನವಣೆ ತಗೊಂಡೋಗಿದ್ವಿ, ಮುಂದಕ್ಕೂ ಹಾಕ್ತೀವಿ.
ಫುಡ್ ಹಾಕಿದ್ರಿ, ಮುಂದಕ್ಕೂ ಹಾಕ್ತೀರಿ.
ನಮ್ಮ ಕೈಲಾಗಿದ್ದು ದಾನಿಗಳು ಹಾಕೋರು ಹಾಕ್ತಿದ್ದಾರೆ. ನಾನು ಅದೇ ಹೇಳಿದ್ನಲ್ಲ, ನಾವು ಹಾಕಿ ಬೆಳೆಸಿ ನಾಳೆ ದಿನ ಹಾಕ್ತೇವ್ರೆ ತೊಂದರೆ ಆಗಬಾರ್ದು. ಹಾಕಿದ್ಮೇಲೆ ಹಾಕಬೇಕು, ಇಲ್ದವ್ರೆ ಯಾವುದೇ ಪ್ರಾಣಿನೇ ಆಗಲಿ ಯಾವುದೇ ಒಂದು ಇದನ್ನೇ ಆಗಲಿ ಬೆಳೆಸಬಾರ್ದು. ಯಾವಾಗಲೂ ಒಳ್ಳೇದನ್ನು ಮಾಡಬೇಕು, ಕೆಟ್ಟದನ್ನು ಮಾಡಬಾರ್ದು. ಅದನ್ನು ಮಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.